ಸ್ವಲ್ಪ ನೋಡ್ಕೊಂಡ್ ಮಾತಾಡೋದ್ ಕಲಿಯಮ್ಮ ಸಿನಿಮಾ ನಟಿ ಶ್ರುತಿ ಅವ್ರೆ.
ಫ್ರೀ ಬಸ್ ಕೊಟ್ರು ಅಂದ ತಕ್ಷಣ ಹೆಣ್ಮಕ್ಳು ಎಲ್ಲೆಲ್ಲ ಹೋಗ್ತಾವ್ರೆ.
ನೀನು ನಿನಗ್ ಸಿನಿಮಾ ಮಾಡಕ್ ಅಷ್ಟ ಲಾಯಕ್ ನೀನ. ನಮಗ್ ಬಡ ಬಡವ್ರದ್ ಎರಡ್ ಸಾವಿರ ರೂಪಾಯಿ ಹಾಕ್ತಾನ, ನಾವ್ ಅದರಿಂದ ನಮ್ ಜೀವನ. ಎಸಿ ಕಾರ್ನ್ಯಾಗೆಲ್ಲ ಅಡ್ಡಾಡೋದಲ್ರಿ, ಪೋಸ್ ಕೊಟ್ಟಂಗ ಅಲ್ರಿ. ನಾವ್ ಬಸ್ನಾಗ ಎದಕ್ ಹೋಗ್ತೀವ್ರಿ? ನಮ್ ಕಷ್ಟ ಅಂತ. ನಿನ್ ತಾಯಿನೂ ಅದಾಳ, ನಿನ್ ತಾಯಿನೂ ಹೋಗಿರ್ತಾಳ, ನಿನ್ ತಾಯಿನೂ ಅದೇ ತರನ ತಿಳ್ಕೊಬೇಕಾ? ದಾರಿ ತಪ್ಪೋರು ದುಡ್ಕೊಂಡ್ ತಿನ್ನೋ ಮಹಿಳೆಯರಲ್ಲ. ಮೂರೊತ್ತು ಮೇಕಪ್ ಮಾಡ್ಕೊಂಡು ಮೂರ್ ಮೂರ್ ಗಂಡ್ರ ಜೊತೆಗೆ ಜೀವನ ಮಾಡ್ತಾರಲ್ಲ ಅಂತರ್ಗೆ ಅದು ಅವ್ರಿಗ್ ಗೊತ್ತಿರ್ತ. ಅವ್ರ ದಾರಿ ತಪ್ಪೋರು, ನಾವಲ್ಲ. ನಾವೇನಿದ್ರು ದೇವಸ್ಥಾನಕ್ ಹೋಗೋದು ಗೊತ್ತು, ನಾವ್ ಹೆಂಗ್ ಬಸ್ನಾಗ ಸೇಫ್ ಆಗಿ ಬರೋದು ಗೊತ್ತು. ಮುದುಕ್ಯಾರು ಇರ್ತಾರ, ಯುವ ಯುವತಿಯರು ಇರ್ತಾರ, ಅರ್ಯದ ಮಕ್ಳು ಇರ್ತಾರ. ದಾರಿ ತಪ್ಸಾಕ್ರಿ ಆಕಿ. ದಾರಿ ತಪ್ಪೋರ್ ನಾವಲ್ಲ, ದಾರಿ ತಪ್ಸ ಹೆಣ್ ಹಾಕಿ ನೋಡ್ರಿ. ಮೂರ್ ಮೂರ್ ಗಂಡ್ರ ಜೊತೆ ಜೀವನ ಮಾಡಿದಾರ್ರಿ ಅವ್ರು. ನಮ್ಮಂತ ಗಂಡ್ರ ಜೊತೆ ಜೀವನ ಮಾಡಾರ. ನಾವ್ ಗಂಡ್ರ ಜೊತೆ ಒಬ್ಬರ ಜೊತೆ ಜೀವನ ಮಾಡ್ತೀವಿ ನಾವು, ನಮಗ್ ಬೆಲೆ ಐತಿ. ಅಂತ ಸಿನಿಮಾ ನಟಿಯರ್ಗೆಲ್ಲ ಅವ್ರಿಗೇನ್ ಗೊತ್ತ್ರಿ? ಎಸಿ ಕಾರ್ನ್ಯಾಗೆಲ್ಲ ಅಡ್ಡಾಡೋದಲ್ರಿ, ಪೋಸ್ ಕೊಟ್ಟಂಗ ಅಲ್ರಿ. ನಾವ್ ಬಸ್ನಾಗ ಎದಕ್ ಹೋಗ್ತೀವ್ರಿ? ನಮ್ ಕಷ್ಟ ಅಂತ. ಈ ದವಾಖಾನಿಗೆ ಅಂತ ಹೋಗಿರ್ತೀವಿ, ನಮ್ ಕಷ್ಟ ರೀ ಅದು. ತಿಳೋದ್ ಮಾತಾಡ್ ನೀನ್. ತಿಳೋದ್ ಏನ್ ಮಾತಾಡ್ತಿ ಅಂದ್ರ ಇನ್ನೊಬ್ರು ಬ- ನಿನ್ ತಾಯಿನೂ ಅದಾಳ, ನಿನ್ ತಾಯಿನೂ ಹೋಗಿರ್ತಾಳ, ನಿನ್ ತಾಯಿನ ಅದೇ ತರನ ತಿಳ್ಕೊಬೇಕಾ? ನಿನ್ ತಾಯಿನೂ ದಾರಿ ತಪ್ಪ್ಯಾಳ, ನೀ ತಪ್ಪಿದಿ, ನಾವ್ ತಪ್ಪಿಲ್ಲ. ನೀನು ನಿನಗ್ ಸಿನಿಮಾ ಮಾಡಕ್ ಅಷ್ಟ ಲಾಯಕ್ ನೀನ. ನಮಗ್ ಬಡ ಬಡವ್ರದ್ ಎರಡ್ ಸಾವಿರ ರೂಪಾಯಿ ಹಾಕ್ತಾನ, ನಾವ್ ಅದರಿಂದ ನಮ್ ಜೀವನ.
ಎಷ್ಟೋ ಮನೆ ಜನ ಗಂಡಸರು ಅಳ್ತಾ ಇದಾರೆ, ನನ್ನ ಹೆಂಡತಿ ಎಲ್ಗೋದ್ಲೋ ಗೊತ್ತಿಲ್ಲ ಅಂತ. ಎಷ್ಟೋ ಮನೆಯಲ್ಲಿ ಮಕ್ಕಳು ಉಪವಾಸ ಬಿದ್ದವ್ರೆ, ಹೆಣ್ಮಕ್ಳು ಎಲ್ಲೆಲ್ಲ ಹೋಗ್ತಾವ್ರೆ. ತೀರ್ಥಯಾತ್ರೆಗೆ ಹೋಗ್ತೀವಿ ಅನ್ನೋ ನೆಪದಲ್ಲಿ ಎಲ್ಲಿಗೆ ಹೋಗ್ಬೇಕು ಅನ್ನೋದು ಗೊತ್ತಿಲ್ಲ, ಗೊತ್ತು ಗುರಿ ಇಲ್ದಂಗ್ ಮಾಡಿದ್ದಾರೆ. ಬೆಂಗಳೂರಲ್ಲಿ ಬಂದ್ ನೋಡಿ, ಫ್ರೀ ಬಸ್ ಅನ್ನೋ ಹೆಸರಿನಲ್ಲಿ ನಾವ್ ಯಾವತ್ತೂ ಸಂಸ್ಕೃತಿ ಪರಂಪರೆಯನ್ನ ದಾಟಿ ಹೋಗಿದ್ದೇ ಇಲ್ಲಮ್ಮ. ಹೆಣ್ಮಕ್ಳ ಮೇಲೆ ಯಾವಾಗ್ಲೂ ಒಂದು ದೋಷಣೆ ಮಾಡ್ತಾರೆ, ಎರಡ್ ಜಡೆ ಇದ್ರೆ ಜಗಳ ಅಂತ. ಆದ್ರೆ ನಾವ್ ಯಾವತ್ತೂ ಬೀದ್ ಬೀದಿಲ್ ಜಗಳ ಆಡಿದ್ ನೋಡೇ ಇಲ್ಲ. ನೀವ್ ಯಾರು ನೋಡಿದೀರಾ? ಆದ್ರೆ ಫಸ್ಟ್ ಟೈಮ್ ಮೊಬೈಲ್ಗಳಲ್ಲಿ ಯಾವ ಫೇಸ್ಬುಕ್ ತಗೋ, ಯಾವ ಇನ್ಸ್ಟಾಗ್ರಾಮ್ ತಗೋ, ಕೇವಲ ಒಂದು ಸೀಟ್ಗೋಸ್ಕರ ಹೆಣ್ಮಕ್ಳು ಜುಟ್ ಜುಟ್ ಹಿಡ್ಕೊಂಡು ಹೊಡೆದಾಡಂಗ್ ಮಾಡ್ಬಿಟ್ರಲ್ಲ ನೀವು. ಅದೇ ಆಟೋ ಓಡಿಸೋಂತ ಗಂಡ್ ಮಕ್ಳು ಕಣ್ಣೀರ್ ಹಾಕ್ತಾ ಇದ್ದಾರೆ, ನನ್ನ ಕುಟುಂಬ ನಡೀತಾ ಇದ್ದಿದ್ದೆ ನಾನು ಆಟೋ ಓಡಿಸೋದ್ರಿಂದ, ಇವತ್ತು ನೀವು ಫ್ರೀ ಬಸ್ ಮಾಡಿರೋದ್ ಕಾರಣ ನನಗಿವತ್ತು ಮನೆಗೆ ಅನ್ನ ಇಲ್ಲ ಸ್ವಾಮಿ ಅಂತ ಹೇಳ್ತಿದ್ದಾರೆ. ಎರಡ್ ಸಾವಿರ ರೂಪಾಯಿ ನಿಮಗ್ ಕೊಡ್ತೀನಿ ಅಂತ ಹೇಳ್ತಾರಲ್ಲ, ಆ ಎರಡ್ ಸಾವಿರ ರೂಪಾಯಿ ನಿಮ್ ಕೈಯಲ್ಲಿ ಎಷ್ಟು ದಿನ ಉಳ್ದಾತು? ಬಹುಶಃ ಈ ಒಂದು ಯೋಜನೆಗಳೇನಿದೆಯಲ್ಲ, ಯಾವುದೇ ಒಂದು ಯೋಜನೆ ಕೊಟ್ರೆ ಅದು ಮಹಿಳೆಯರ ರಕ್ಷಣೆಗಾಗಿರ್ಬೇಕೇ ಹೊರತು ಕೇವಲ ಆಕರ್ಷಣೆಗೋಸ್ಕರ ಆಗಿರಬಾರ್ದು. ಈ ಯೋಜನೆಗಳು ನನ್ಗೆ ಹೆಂಗ ಅನ್ಸುತ್ತೆ ಗೊತ್ತಾ? ರಾಮಾಯಣದಲ್ಲಿ ಸೀತಾಮಾತೆ ಲಕ್ಷ್ಮಣ ರೇಖೆಯನ್ನ ಹಾಕಿದಾಗ ನೀನ್ ಇದನ್ನ ದಾಟಿ ಹೋಗ್ಬಾರ್ದು ಅಂತ ಲಕ್ಷ್ಮಣ.